ಒತ್ತಿ.
ಬಿಡು ಬಿಡು, ಶಕ್ತಿ ಶಕ್ತಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಮಲೆನಾಡಿನ ಮಳೆಗಾಲದ welcome ಎಲ್ರಿಗೂ. ನಮ್ಮ ಮಲೆನಾಡಲ್ಲಿ ಮಳೆಗಾಲ ಶುರುವಾಗಿದೆ. ಸೊ ಅದನ್ನು ತೋರಿಸೋಣ ಅಂತ ಹೇಳಿ ನಾನಿವತ್ತು ವಿಡಿಯೋ ಮಾಡಿದೆ. ಅದ್ರ ಜೊತೆಗೆ ಒಂದು ವಿಶೇಷ ಇದೆ. ನಮ್ಮನೆ ಅತಿಥಿಗಳು ಬಂದು, ಒಬ್ಬರು ಅತಿಥಿಗಳು ಸಿಕ್ಕಾಕೊಬಿಟ್ಟಿದ್ದಾರೆ. ಸೊ ಅಮ್ಮ ಬಾ ಬಾ ಅಂತ ಹೇಳ್ತಾ ಇದ್ರು. ಸೊ ಅದನ್ನು ಇದೋ ಇದೇ ವಿಡಿಯೋದಲ್ಲೇ ಹಾಕ್ತೀನಿ ನಾನು. ಆ್ಯಕ್ಚುಲಿ ನಿಮಗೆ ಮಳೆ ತೋರಿಸೋಣ ಅಂತ ನಾನು ವಿಡಿಯೋ ಮಾಡಿದ್ದಾಗಿತ್ತು, ಬಟ್ ಅತಿಥಿಗಳನ್ನು ತೋರಿಸೋ ಅಂತ ಅನಿವಾರ್ಯತೆ ಆಗೋಯ್ತು. ಬನ್ನಿ, ಅತಿಥಿಗಳು ಎಲ್ಲಿ ಬಂದರು, ಹೇಗೆ ಬಂದರು, ಯಾಕೆ ಸಿಕ್ಕಾಕ್ಕೊಂಡ್ರು ನಮಗೂ ಗೊತ್ತಿಲ್ಲ. ಸೊ ಫೈನಲಿ ಏನಾಗುತ್ತೆ ಅಂತ ನೋಡೋಣ. ನೋಡಿ, ನಮ್ಮ ಮನೆ ಈ ಥರ ಮಳೆ ಬರ್ತಾ ಇದೆ. ಮಳೆ ಮಲೆನಾಡಲ್ಲಿ ಬೇಸಿಗೆನಲ್ಲಿ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾಕಂದರೆ ಸುತ್ತ ಗಿಡ ಮರ ಇರುತ್ತೆ, ಬಿಸಿಲಿರುತ್ತೆ, ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಅಂದರೆ ತುಂಬ ಬಿಸಿಲಿದ್ರು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಂತ ಹೇಳಿ ಚಿರೋ ಅಂತ ಮಳೆ ಹುಯ್ತಾ ಇದ್ರೂ ತಡೆಯೋದಕ್ಕಾಗೋದಿಲ್ಲ. ಇದು ಇದೇ ಥರ ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ಬಿಡುತ್ತೆ. ಯಾಕಂದರೆ ಕೆಲಸಗಳು ಹಾಗೆ ಇರುತ್ತೆ. ಮಳೆ ಬೀಳ್ತಾ ಇರುತ್ತೆ ಅಲ್ಲ, ಭೂಮಿ ಎಲ್ಲ ಫಲವತ್ತಾಗಿರುತ್ತೆ, ಆಮೇಲೆ ತೇವಾಂಶದಿಂದ ಕೂಡಿರುತ್ತೆ. ಕಳೆ ನೋಡಿ, ಕಳೆ ಬೆಳೀತಾ ಇರುತ್ತೆ, ಕಟ್ ಮಾಡ್ತಾ ಇರಬೇಕು, ಇದೇ ಕೆಲಸ ಆಗೋಗುತ್ತೆ. ಕಳೆ ಎಲ್ಲ ಹಾಗೆ ಬಿಟ್ಬಿಟ್ವಿ ಅಂತ ಅಂದರೆ ಹಾವು, ಚೇಳು, ಹುಳ, ಹಪ್ಪಟೆ ಅದು ಇದು ಅಂತ ಎಲ್ಲ ಮತ್ತೆ ಮನೆ ಒಳಗಡೆ ಬಂದ್ಬಿಡುತ್ತೆ. ಹಾಗಾಗಿ ಸುತ್ತಮುತ್ತ ಸ್ವಲ್ಪ ನೀಟಾಗಿ ಇಟ್ಕೊಂಡಷ್ಟು ಒಳ್ಳೆಯದು. ಹಾಗಾಗಿ ಪ್ರತಿದಿನ ಕಳೆ ತೆಗೆಯೋದು, ಕ್ಲೀನ್ ಮಾಡೋದು, ಇದೇ ಕೆಲಸ ಆಗುತ್ತೆ ಇನ್ನು ಬೇಸಿಗೆ ಬರೋವರೆಗೂ. ನೀವು ಮನೆ ಮುಂದಿನ ಪೋರ್ಷನ್ಸ್ ನೋಡಿದ್ರಿ ಅಲ್ವಾ, ಇದು ಹಿಂದೆ ಪೋರ್ಷನ್ಸು. ಸೊ ಆಗಲೇ ನಾನು ತೋರಿಸಿದ್ದು ಎರೆಹುಳ. ನನ್ನ ಮಗಳು ಎರೆಹುಳನೇ ದೊಡ್ಡ ಹಾವಿದೆ ಅನ್ನೋ ಬಿಲ್ ಆ ರೇಂಜಲ್ಲಿ ಬಿಲ್ಡಪ್ ಕೊಡ್ತಾ ಇದ್ಲು. ಅವಳಿಗೂ ಒಂಥರ <laughs> ವಿಶೇಷ ಇವಾಗ ನೋಡೋದು, ಉದ್ದುದ್ದ ಎರೆಹುಳ ಎಲ್ಲ ಒಳಗೆ ಬರ್ತಾ ಇರುತ್ತೆ. ಆ್ಯಕ್ಚುಲಿ ಹಾವು ಅಲ್ಲಿಲ್ಲ, ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಇದು ನಾವು ಸೌದಿ ಮನೆ ಅಂತ ಹೇಳಿ ಮಾಡ್ಕೊಂಡಿರೋದು. ಇಲ್ಲಿ ಮಳೆಗಾಲದಲ್ಲಿ ಸೌದಿನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀವಿ. ಇಲ್ಲಿ ಈ ಅತಿಥಿಗಳು ಯಾಕೆ ಬಂದರು ಅಂತ ಗೊತ್ತಾಗಲಿಲ್ಲ. ಬಂದರು ಸರಿ, ಇವ್ರು ಬರ್ತಾ ಇರ್ತಾರೆ ಯಾವಾಗ್ಲೂ, ಬಟ್ ಬಂದರೆ ಇಲ್ಲಿ ಬಂದು ಯಾಕೆ ಸಿಕ್ಕಾಕೊಂಡ್ರು ಅಂತ ಗೊತ್ತಾಗಲಿಲ್ಲ. ಎಲ್ಲ ಕಡೆ ಓಪನ್ ಇದೆ, ಓಡಾಡಲಿಕ್ಕೆ ಆರಾಮ್ ಸ್ಪೇಸಸ್ ಇದೆ, ಬಟ್ ಇವರು ಇಲ್ಲಿ ಬಂದು ಸಿಕ್ಕಾಕೊಂಡಿದ್ದು ತುಂಬ ವಿಶೇಷ ಅನ್ನಿಸ್ತು. ನೋಡಿ ಎಷ್ಟು ಉದ್ದ ಇದೆ ಅಂತ ಹೇಳಿ. ಇದು ಆ್ಯಕ್ಚುಲಿ ಕೆರೆ ಹಾವು, ತುಂಬ ಡೇಂಜರ್ ಹಾವೇನು ಅಲ್ಲ ಇದು. ಇದು ಯಾವಾಗಲೂ ಓಡಾಡ್ತಾ ಇರುತ್ತೆ, ನಾವು ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಕಪ್ಪೆ ಗಿಪ್ಪೆ ಹಿಡ್ಕೋತಾರೆ, ಇಲಿ ಸಿಕ್ಕಿದ್ರೆ ಹಿಡ್ಕೋತಾರೆ, ತೊಗೊಂಡು ಹೋಗ್ತಾ ಇರ್ತಾರೆ. ಬಟ್ ಇವತ್ತು ನಾವು ಇವರನ್ನ ಸೇವ್ ಮಾಡಬೇಕಾದಂತಹ ಪರಿಸ್ಥಿತಿನ ತಂದ್ಕೊಬಿಟ್ಟಿದ್ದಾರೆ. ಇದು ಯಾವಾಗ ಬಂತು ಸಿಕ್ಕಾಕೊಂತು ಏನೋ ಗೊತ್ತಿಲ್ಲ. ಇದನ್ನು ನೋಡ್ತಾ ಇದ್ದರೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆಗಿತ್ತೇನೋ ಅಂತ ಅನ್ನಿಸ್ತು. ಯಾಕಂತಂದರೆ ಹೊಟ್ಟೆ ಭಾಗದಲ್ಲೆಲ್ಲ ಅದು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒದ್ದಾಡಿ ಒದ್ದಾಡಿ ಅದ್ರ ಸ್ಕಿನ್ನೆಲ್ಲ ಸ್ವಲ್ಪ ಕಟ್ಟಾದಂಗೆ ಆಗಿಬಿಟ್ಟಿತ್ತು.
ಇದು ಕೆರೆ ಹಾವಾದ್ರೂ ಅಮ್ಮಂಗೊಂದು ಸ್ವಲ್ಪ ಭಯ, ಏ ಹೋಗಬೇಡ ಹೋಗಬೇಡ ಹತ್ತಿರ ಹೋಗಬೇಡ, ಕೆರೆ ಹಾವು ಕಚ್ಚಲ್ಲ, ಅದು ಕಚ್ಚಕ್ಕೆ ಬಂದಿದ ತಕ್ಷಣ ನಗು ಬರುತ್ತಂತೆ, ಅಕಸ್ಮಾತ್ ಕಚ್ಚಿದ್ರೆ ಅವರು ಉಳಿಯಲ್ವಂತೆ ಅಂತ ಹೇಳಿ ಅಮ್ಮಂಗೊಂದು ಕಡೆ, ಎಷ್ಟೇ ಆದರೂ ಮಕ್ಕಳಲ್ವಾ, ಸೊ ಅವ್ರಿಗೊಂಥರ ಭಯ, ಇವಳು ಬಂಡ ಧೈರ್ಯದಲ್ಲಿ ಎಲ್ಲಾದರೂ ಹೋಗಿ ಏನಾದರೂ ಕೈ ಹಾಕಿಬಿಟ್ಟಾಳೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅಂತ ಹೇಳಿ. ಆದರೆ ನನಗೇನು ಅಂತ ಅಂದರೆ ಅದನ್ನ ಇಲ್ಲೇ ಬಿಟ್ಟರೆ ಕಣ್ಣೆದುರುಗಡೆ ಸಾಯುತ್ತಲ್ಲ ಅಂತ ಹೇಳಿ ನನಗೆ ಬೇರೆ ಒಂದು ಕಡೆ ಟೆನ್ಷನ್ನು. ಸರಿ ಎಂತ ಮಾಡೋದು, ಹೆಂಗೆ ಕಾಪಾಡೋದು ಅಂತ ಹೇಳಿ ನೋಡ್ತಾ ಇದ್ದೆ. ಅಷ್ಟೊತ್ತರಲ್ಲಿ ಅಮ್ಮ ಅಲ್ಲಿ ರೋಡ್ ಹತ್ರ ಹೋದರು. ಅಲ್ಲಿ ನಮಗೆ ಗೊತ್ತಿರೋ ಹುಡುಗ ಒಬ್ಬ ಹೋಗ್ತಾ ಇದ್ದ. ಸೊ ಅವನನ್ನು ಕರೆದ್ವಿ, ಬಾರಪ್ಪ ಒಂಚೂರು ಅಂತ. ಅವನು ಹೌದಾ, ಎಂಥ ಚಿಕ್ಕ ಹಾವಿರ್ಬೋದು ಏನೋ ಅವನಿಗೆ ಒಂದು ವಿಶೇಷ ಎಂತ ಅಂತ ಸರಿ ಹೇಳಲಿಲ್ಲ. ನಾವು ಬಾ ಬಾ ಅಂತ ಹೇಳಿ ಕರೆದ್ವಿ. ಸರಿ ನೋಡೋಣ ಅಂತ ಹೇಳಿ ಬಂದ. ಬಂದ ಮೇಲೆ ಗೊತ್ತಾಯಿತು ಅವನಿಗೆ ಇಲ್ಲಿ ಒಂದು ಹಾವಿದೆ ಅಂತ ಹೇಳಿ. ಅವನಿಗೂ ಅಂತ ಭಯ ಏನೂ ಆಗಲಿಲ್ಲ, ಎಂತಕ್ಕಂದರೆ ಇದು ಕೆರೆ ಹಾವಾಗಿತ್ತಲ್ಲ, ಸೊ ಹಾಗಾಗಿ. ಬಟ್ ಅವನು ಓಕೆ ನೋಡೋಣ, ಬಿಡಿಸೋಣ, ರೆಸ್ಕ್ಯೂ ಮಾಡೋಣ ಅಂತ ಹೇಳಿ ಅವನಂದ, ನಾನು ತಲೆ ಪೋರ್ಷನ್ಸ್ನ ಇಟ್ಕೋತೀನಿ, ನೀವು ಹಿಂದೆಯಿಂದ ಹೋಗಿ ತಂತಿನ ಕಟ್ ಮಾಡಿ ಅಂತ ಅಂದ. ಒಂಥರ ಭಯನೇ, ಆದರೂ ಟ್ರೈ ಮಾಡಿದ್ವಿ, ನೋಡೋಣ ಎಂತ ಆಗತ್ತೆ ಅಂತ ಹೇಳಿ. ಸೊ ಅವನು ಈ ರೀತಿ ಎರಡು ಕೋಲಲ್ಲಿ ಅದರ ತಲೆನ ಇಟ್ಕೊಂಡ. ಅವನೇನು ತುಂಬ ಪ್ರೆಸ್ ಮಾಡಲಿಲ್ಲ ಆಯಿತಾ, ಸುಮ್ಮನೆ ಹೀಗೆ ಹಿಡ್ದಿದ್ದ ಅಷ್ಟೇ, ಅದು ಅಲ್ಲಾಡದೆ ಇರೋ ಥರ. ಆಮೇಲೆ ಹಿಂದೆಯಿಂದ ಹೋಗಿ ಸ್ವಲ್ಪ ಬಲೆನ ಲೂಸ್ ಮಾಡಿದೆ. ಆವಾಗ ಅದು ಮೇಲ್ಗಡೆ ಬಾಲ ಇತ್ತಲ್ಲ, ಉದ್ದ ಬಾಲ, ಅದನ್ನು ಕೆಳಗಡೆ ಎಳ್ಕೊತದು. ಬಟ್ ಅಲ್ಲಿಂದ ಈ ತಂತಿಯಿಂದ ತಪ್ಪಿಸ್ಕೊಳಕ್ಕೆ ಅದಕ್ಕೆ ಆಗಲಿಲ್ಲ, ಯಾಕಂತಂದರೆ ಅದು ಸ್ಪೇಸ್ ತುಂಬ ಚಿಕ್ಕದಿತ್ತು. ಅದರಲ್ಲಿ ಅಲ್ಲಿ ತನಕ ಅಷ್ಟು ಪೋರ್ಷನ್ಸ್ ತನಕ ಅದ್ರ ಬಾಡಿ ಹೆಂಗೆ ಬಂತು ಅಂತ ಗೊತ್ತಾಗಲಿಲ್ಲ. ಅಲ್ಲಿ ತನಕ ಬಂದ ಮೇಲೆ ಅಲ್ಲಿ ಸಿಕ್ಕಾಕೊಬಿಡ್ತದು. ಇನ್ನು ಅದಕ್ಕೆ ಎಳಿಲಿಕ್ಕಾಗಲಿಲ್ಲ, ಯಾಕಂತಂದರೆ ಆ ತಂತಿ ಇದೆಯಲ್ಲ, ಅದು ಅದ್ರ ಮೇಲ್ಗಡೆ ಒಂದು ಎರಡು ಲೇಯರ್ ಸ್ಕಿನ್ನನ್ನು ಕಟ್ ಮಾಡಿ ಒಳಗೆ ಹೋಗ್ಬಿಟ್ಟಿತ್ತು. ಅದು ತಂತಿ ಫುಲ್ಲು ಟೈಟ್ ಆಗಿಬಿಟ್ಟಿತ್ತದು. ಹಾಗಾಗಿ ಅದಕ್ಕೆ ಅಲ್ಲಿಂದ ತಪ್ಪಿಸ್ಕೊಳಕ್ಕಾಗ್ತಾ ಇರಲಿಲ್ಲ. ಸರಿ, ಅಲ್ಲಿ ಅದನ್ನು ಕಟ್ ಮಾಡೋಕ್ಕಂತೂ ನಮ್ಮ ಕೈಯಲ್ಲಿ ಆಗಲ್ಲ, ಯಾಕಂದರೆ ಅದು ಸ್ಕಿನ್ನ ಒಳಗೆ ಹೋಗಿ ಸೇರಿಬಿಟ್ಟಿತ್ತು ಅದು. ಅದಕ್ಕೆ ಸ್ವಲ್ಪ ಸುತ್ತಮುತ್ತ ಕಟ್ ಮಾಡಿ ಲೂಸ್ ಮಾಡಿದರೆ ತಪ್ಪಿಸ್ಕೊಂಡು ಹೋಗುತ್ತೇನೋ ಇಲ್ಲಿಂದ ನೋಡೋಣ ಅಂತ ಹೇಳಿ ಅದನ್ನು ಕಟ್ ಮಾಡೋಣ ಅಂತ ಹೇಳಿ ಅವನ ಹುಡುಗ ಆ ಹುಡುಗ ಇನ್ಸ್ಟ್ರಕ್ಷನ್ ಮೇಲೆ ನಾನು ಸುತ್ತಮುತ್ತ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಯಿತು. ಅವನು ಹೇಳ್ತಾ ಇದ್ದ ನನಗೆ, ತುಂಬ ಟೈಟ್ ಮಾಡಿ ತಿರುಪಿ ಕಟ್ ಮಾಡಬೇಡಿ, ತಿರುಗಿಸಿ ಕಟ್ ಮಾಡಬೇಡಿ, ಆದರೆ ಸ್ಕಿನ್ನಿಗೆ ಪೆಟ್ಟಾಗುತ್ತೆ, ಹಾಗಾಗಿ ಆದಷ್ಟು ಮೇಲೆ ಕಟ್ ಮಾಡಿ ಅಂತ ಹೇಳ್ತಿದ್ದ. ಸೊ ನೋಡಿದ್ವಿ, ಆದಷ್ಟು ಟ್ರೈ ಮಾಡಿದ್ವಿ. ಫೈನಲಿ ಅದು ಕಟ್ಟಾಯಿತು. ಕಟ್ಟಾದಮೇಲೆ ನಮಗೂ ಒಂಥರ ಭಯ ಆಯ್ತಲ್ಲ, ಹಾಗಾಗಿ ಅಲ್ಲಿಂದ ನಾವು ಅದು ತಪ್ಪಿಸ್ಕೊಳ್ಳೋ ಟೈಮಲ್ಲಿ ಎದ್ನೋ ಬಿದ್ನೋ ಅಂತ ಓಡೋಗಿದ್ದಾಗಿತ್ತು.
ನಮಗೆ ಎಲ್ಲರೂ ಕೇಳ್ತಾರೆ, ನೀವು ಈ ಥರ ಒಂದೇ ಮನೆಯಲ್ಲಿ ಈ ಕಾಡಲ್ಲಿ ಹಿಂಗೆ ಮಧ್ಯದಲ್ಲಿದ್ದೀರಲ್ಲ, ಸೊ ನಿಮಗೆ ಏನದು ನಾಗರ ಹಾವು ಮತ್ತು ಕಾಳಿಂಗ ಸರ್ಪ ಎಲ್ಲ ಕಾಣಲ್ವಾ ಅಂತ ಹೇಳಿ. ನಾಗರಹಾವು ಕಾಣುತ್ತೆ, ಅದು ಓಡಾಡ್ತಾ ಇರುತ್ತೆ ಅದ್ರ ಪಾಡಿಗದು, ನಾವೇನು ಹೆದರಲ್ಲ. ನಾವು ಅದಕ್ಕೆ ತೊಂದರೆ ಮಾಡಿಲ್ಲ ಅಂದರೆ ಅದು ನಮಗೂ ಏನೂ ತೊಂದರೆ ಮಾಡೋದಿಲ್ಲ. ಅದು ನಮಗೆ ಮತ್ತೆ ಕಾಣೋದು ತುಂಬ ರೇರು, ಹಾಗೆಲ್ಲ ಅದು ಕಾಣೋದು ಇಲ್ಲ. ನಮಗೆ ಒಂದು ಎರಡು ಸತಿ ನಮ್ಮ ತೋಟದಲ್ಲಿ ಕಾಣಿಸಿದೆ ಬಿಟ್ಟರೆ ಮನೆ ಹತ್ರ ಗಿತ್ರ ನಾವೇ ಅವೆಲ್ಲ ನೋಡಲಿಲ್ಲ. ಬಟ್ ಈ ಕಾಳಿಂಗ ಸರ್ಪ ಎಲ್ಲ ಇದೆಯಲ್ಲ, ಅದನ್ನಂತೂ ನಾವು ನಾವು ನೋಡೇ ಇಲ್ಲ. ಆ ಕಾಳಿಂಗ ಸರ್ಪ ಎಲ್ಲ ಈ ಕಡೆ ಇದೆಯಾ ಇಲ್ವಾ, ನಾವು ಕಾಡಿಗೆಲ್ಲ ಹೋಗ್ತಾ ಇರ್ತೀವಿ ಸೌದೆ ತರಲಿಕ್ಕೆ ಅಂತ, ಅಂದರೆ ಒಣ ಕಟ್ಟಿಗೆ ಎಲ್ಲ ಬಿದ್ದಿರುತ್ತಲ್ಲ, ಸೊ ಆ ಟೈಮಲ್ಲಿ ತರಕ್ಕೆ ಹೋಗ್ತಾ ಇರ್ತೀವಿ. ಆಮೇಲೆ ಸುತ್ತಮುತ್ತ ಇಲ್ಲಿ ಕಾಡೇ ಇರೋದ್ರಿಂದ ನಾವು ಎಷ್ಟು ಓಡಾಡಿದರೂ ಇಲ್ಲಿ ತನಕನೂ ನಾವು ಕಾಳಿಂಗ ಸರ್ಪ, ಹೆಬ್ಬಾವು ಇಂಥದ್ದೆಲ್ಲ ನಾವು ನೋಡಿದ್ದಿಲ್ಲ. ಹಾಂ, ಮತ್ತು ಈ ಥರ ಹಾವಿಗೆಲ್ಲ ನಾವು ಹೆದರೋದು ಇಲ್ಲ. ಈ ಹಿಂದೆನೂ ನಮಗೆ ಒಂದು ಸತಿ ಈ ಕೆರೆ ಹಾವು ಕಚ್ಚಿತ್ತು. ಯಾಕೆ ಅಂತಂದರೆ ಅದು ಅಟ್ಟದ ಮೇಲೆ ನಮ್ಮ ಕೋಳಿ ಮೊಟ್ಟೆ ಇಡ್ತಾಯಿತ್ತು. ಸೊ ಮೊಟ್ಟೆ ಎತ್ಕೊಳಕ್ಕಂತ ಹೋದಾಗ ಅದು ಮೊಟ್ಟೆ ತಿನ್ನಕ್ಕೆ ಬಂದಿತ್ತು. ಆಗ ಒಂದು ಕುಟ್ಕ ಹಾಕಿತ್ತು, ಬಟ್ ಎಂತ ಆಗಲಿಲ್ಲ ಆಯಿತಾ. ಈ ರೀತಿ ಇವತ್ತು ಹಾವು ಸೇವ್ ಮಾಡಿದ್ದಾಯಿತು.